ನೋಡಿ, ದೋ ಅಂತ ಮಳೆ ಸುರಿತಾ ಇದೆ. ಈ ಥರ ಮಳೆ ಬರುವಾಗ ಖಾರ ಖಾರ ಏನಾದರೂ ಇದ್ದರೆ ತಿನ್ನು ಅನ್ನುವಾಗ ಆಗುತ್ತೆ. ಅದಕ್ಕೆ ಒಂದು ಒಳ್ಳೆ ಮಸಾಲೆ ಶೇಂಗಾ ಮಾಡುವ. ಖಾರ ಖಾರವಾದಂಥ ಮಸಾಲೆ ಶೇಂಗಾ ತುಂಬ ಟೇಸ್ಟ್ ಆಗುತ್ತೆ ಈ ಥರ ಮಳೆ ಬರುವಾಗ ತಿನ್ನಲಿಕ್ಕೆ. ಅದನ್ನು ರೆಡಿ ಮಾಡುವ. ಮಸಾಲೆ ಕಡಲೆ ಮಾಡಲಿಕ್ಕೆ ಒಂದು ಬೌಲಷ್ಟು ನಾನು ಶೇಂಗಾ ತಗೊಂಡಿದ್ದೀನಿ. ಹೆಚ್ಚು ಕಡಿಮೆ ಒಂದು ಅರ್ಧ ಕೆಜಿ ಆಗ್ಬೋದು ಇದು. ಒಳ್ಳೆ ರೀತಿ ಆರಿಸಿ ತಗೊಂಡಿದ್ದೀನಿ. ಒಡೆದಿದ್ದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಆರಿಸಿ ತಗೊಂಡಿದ್ದೀನಿ. ಒಂದು ಅರ್ಧ ಕೆಜಿ ಹೆಚ್ಚು ಕಡಿಮೆ ಇರ್ಬೋದು. ಅದಕ್ಕೀಗ ಮಸಾಲೆ ನೋಡಿ, ಒಂದು 5 ಮೆಣಸನ್ನು ಸ್ವಲ್ಪ ಬಿಸಿನೀರಿಗೆ ಹಾಕಿ ತಗೊಂಡಿದ್ದೀನಿ. ಹಸಿ ಹಾಕಿದರೆ ಗ್ಯಾಸ್ಟ್ರಿಕ್ ಅಂತಾರಲ್ಲ, ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರಿಗೆ ಹಾಕಿ ತಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂದು ಲಿಂಬು ತಗೊಂಡಿದ್ದೀನಿ, ಸ್ವಲ್ಪ ಇಂಗು, ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು. ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿ ಆ ಅಳತೆಯಲ್ಲಿ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಇದಿಷ್ಟು ತಗೊಂಡಿದ್ದೀನಿ. ಇದಿಷ್ಟು ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಫಸ್ಟಿಗೆ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಸ್ವಲ್ಪ ಹಸಿಮೆಣಸು. ಖಾರ ಎಷ್ಟು ಬೇಕು ನಮಗೆ, ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಉಪ್ಪು, ಉಪ್ಪು ಜಾಸ್ತಿ ಬೇಡ, ಯಾಕಂದರೆ ಇದು ರುಬ್ಬಿ ಆದರೂ ಕೂಡ ಸ್ವಲ್ಪ ಆಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಲಿಂಬು, ನೀರೇನು ಹಾಕ್ಕೊಳ್ಳೋದು ಬೇಡ. ಇದು ಕೊತ್ತಂಬರಿ ಸೊಪ್ಪಲ್ಲೆಲ್ಲದರಲ್ಲೂ ನೀರಿರೋದ್ರಿಂದ ಮತ್ತು ಲಿಂಬು ಹಿಂಟೋದ್ರಿಂದ ನೀರಿನ ಅಗತ್ಯ ಇರೋದಿಲ್ಲ. ಫುಲ್ ಒಂದು ಲಿಂಬು ಪೂರ್ತಿ ಹಿಂಡ್ತೀನಿ ನಾನು. ಕೋಟಿಂಗ್ ಒಳ್ಳೆ ಕೊಡೋದಕ್ಕಾಗಿ ಒಂದು ಸ್ಪೂನಷ್ಟು ಮೆಂತೆ, ನೆನೆ ಹಾಕಿದಂಥ ಮೆಂತೆ ಇದು. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ನೀರೇನು ಬೇಡ, ಲಿಂಬೆಹಣ್ಣು ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪಲ್ಲೇ ನೀರು ಬಿಡುತ್ತೆ, ನೀರು ಹಾಕೋದಿಲ್ಲ, ಆದರೆ ನುಣ್ಣಗೆ ಆಗಬೇಕು ಪೇಸ್ಟ್. ನೋಡಿ, ಈ ಥರ ಪೇಸ್ಟ್ ಆಗಿದೆ, ಫುಲ್ಲು ನುಣ್ಣಗಾಗಬೇಕಿದು. ಮತ್ತು ಹಸಿಮೆಣಸಿದೆ ನೋಡಿ, ಹಸಿಮೆಣಸು ಅಷ್ಟೇ, ನೀವು ಸ್ವಲ್ಪ ಬಿಸಿನೀರಿಗೆ ಹಾಕಿ ತಗೊಂಡ್ರೆ ಪೇಸ್ಟ್ ಒಳ್ಳೆ ರೀತಿ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಅದರಿಂದ ನಾನು ಹಸಿಮೆಣಸು ಸ್ವಲ್ಪ ಬಿಸಿನೀರಿಗೆ ಹಾಕಿ ತೆಗೆದಿದ್ದೀನಿ. ನೋಡಿ, ಒಂದು ಹಂಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪಲ್ಲಾದರೆ ಒಂದೇ ಥರದಲ್ಲೇ ಹುರಿಲಿಕ್ಕಾಗುತ್ತೆ. ಉಪ್ಪು ಅಲ್ಲ ಅಂತಂದರೆ ಹೊಯ್ಗೆಲ್ಲೂ ಹುರಿಬೋದು. ಉಪ್ಪಲ್ಲಾದರೆ ಕರೆಕ್ಟಾಗಿ ಹೊಯ್ಗೆಲೂ ಅಷ್ಟೇ ಶೇಂಗಾ ಒಳ್ಳೆ ರೀತಿ ಹುರಿಯುತ್ತೆ, ಕಲರ್ ಚೇಂಜ್ ಆಗೋದಿಲ್ಲ. ಮತ್ತು ಇದು ಉಪ್ಪಲ್ಲಿ ಹುರಿಯೋದ್ರಿಂದ ಶೇಂಗಕ್ಕೆ ಸ್ವಲ್ಪ ಕೋಟಿಂಗು ಬರುತ್ತೆ ಉಪ್ಪಿದು. ಅದರಿಂದ ಮಸಾಲೆಗೆ ನಾವು ಜಾಸ್ತಿ ಉಪ್ಪು ಹಾಕೋದು ಬೇಡ, ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಹಾಕಿದರೆ ಸಾಕು. ಸ್ವಲ್ಪ ಇದು ಉಪ್ಪು ಬಿಸಿಯಾಗಲಿ, ಫುಲ್ ಬಿಸಿಯಾಗಲಿ. ಬಿಸಿ ಆದ್ರ ಮೇಲೇ ಶೇಂಗಾ ಹಾಕುವ. ನೋಡಿ, ಈಗ ಉಪ್ಪು ಬಿಸಿಯಾಗಿದೆ, ಶೇಂಗಾ ಹಾಕ್ತಾಯಿದ್ದೀನಿ. ಇನ್ನು ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ಳೋ.
ಒಳ್ಳೆ ರೀತಿ ಫ್ರೈ ಆಗುತ್ತೆ ಇದು. ಹೊಯ್ಗೆ ಆಯಿತು ನಿಮ್ಮದು, ಈ ಥರ ಉಪ್ಪಲ್ಲೇ ಫ್ರೈ ಮಾಡಿಕೊಂಡ್ರೆ ಶೇಂಗಾ ಒಳ್ಳೆ ರೀತಿ ಫ್ರೈ ಆಗುತ್ತೆ. ಮತ್ತು ಇದು ಕೋಟಿಂಗು ಆಗುತ್ತೆ ಒಳ್ಳೆ ರೀತಿ. ನೋಡಿ, ಹುರಿಯುವಾಗ ಒಂದು ಪೀಸ್ ತೆಗೆದು ಬಾಯಿಗೆ ಹಾಕ್ಕೊಂಡು ನೋಡಿದರೆ ಕರೆಕ್ಟ್ ಹುರಿದಿದೆಯಾ ಅಂತ ಗೊತ್ತಾಗುತ್ತೆ. ಬೇಗನೆ ಉಪ್ಪು ಬಿಸಿ ಇರೋದ್ರಿಂದ ಬೇಗನೆ ಆಗುತ್ತೆ ಫ್ರೈ ಅದು. ನೋಡಿ, ಬಾಯಿಗೆ ಹಾಕ್ಕೊಂಡ್ರೆ ಕರೆಕ್ಟ್ ಹುರಿದಿದೆ ಅಂತ ನೋಡಿ ಆವಾಗ ತೆಗಿಲಿಕ್ಕೆ ಸರಿಯಾಗುತ್ತೆ. ಕರೆಕ್ಟ್ ಹುರಿದಿದೆ. ಈಗ ಈ ಥರ ಜರಡಿ ಇದ್ದರೆ ಅದರಲ್ಲಿ ಈ ಥರ ಉಪ್ಪನ್ನೆಲ್ಲ ಸಾಣಿಸಿ ತಗೊಳ್ಳಿ. ಈ ಥರ ಸಾಣಿಸಿ ಎಲ್ಲ ತಗೊಳ್ತೀವಿ. ನೋಡಿ, ಬಿಸಿ ಇರುವಾಗಲೇ ಈ ಮಸಾಲೆ ನಾವು ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ ಬಿಡಬೇಕು ಅದಕ್ಕೆ. ಕೂಡಲೇ ಕೋಟಿಂಗ್ ಆಗುತ್ತೆ ಅದು. ಬಿಸಿ ಶೇಂಗಾ ನೆಲಕಡಲೆ ಇದೆ ನೋಡಿ, ಬಿಸಿ ಇದೆ ಅಂತಾದರೆ ಕೂಡಲೇ ಕೋಟಿಂಗ್ ಆಗುತ್ತೆ. ಇದನ್ನೀಗ ಒಳ್ಳೆ ರೀತಿ ಮಿಕ್ಸ್ ಮಾಡು. ಎಣ್ಣೆ ಬೇಡ, ಏನು ಬೇಡ, ಒಳ್ಳೆ ಟೇಸ್ಟ್ ಆದಂಥ ಮಸಾಲೆ ಕಡಲೆ ರೆಡಿ ಆಗುತ್ತೆ ನೋಡಿ. ಕೋಟಿಂಗ್ ಅಂತೂ ಒಳ್ಳೆ ರೀತಿಯಾಗಿರುತ್ತೆ. ಒಂದು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಟ್ಟರೆ ಪರ್ಫೆಕ್ಟ್ ಆಗುತ್ತೆ ಇದು. ಒಳ್ಳೆ ಕಲರು ಬಂದಿರುತ್ತೆ.